Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮೈನ್ ಆಗಿ ಬಂದು 7th month ಪ್ರೆಗ್ನೆನ್ಸಿಯಲ್ಲಿ ಏನೇನೆಲ್ಲ ಬಾಡಿಯಲ್ಲಿ ಚೇಂಜಸ್ ಆಗುತ್ತೆ ಅಂತ ನೋಡೋಣ. ತುಂಬ ಜನ ನನಗೆ ಕೇಳಿದಂಥ ಕ್ವೆಶನ್ಸ್ ಬಂದು ನಮಗೆ 6 ಮಂತ್ ಆಫ್ಟರ್ ಬಂದು ಬಾಡಿಯಲ್ಲಿ ರ್ಯಾಪಿಡ್ ಆಗಿ ತುಂಬಾನೇ ಚೇಂಜಸ್ ಆಗುತ್ತೆ, ಯಾಕೆ ಈ ರೀತಿ ಆಗುತ್ತೆ ಅಂತಾನು ಕೇಳಿದ್ದೀರಾ. ಮತ್ತೆ ಇನ್ನೊಬ್ರು ಬಂದು ಬ್ರೆಸ್ಟ್ ಸೈಜ್ ಬಂದು ನನಗೆ ಇನ್ಕ್ರೀಸ್ ಆಗಿದೆ, ಇದರಿಂದ ಏನಾದರೂ ತೊಂದರೆನಾ ಅಂತ ಕೇಳಿದ್ದೀರಾ. ಸೊ ಸುಮಾರು ಚೇಂಜಸ್ ಬಂದು 7th ಮಂತಲ್ಲಿ ಬೇಗನೆ ನಡೆಯುತ್ತೆ. 6th ಮಂತಲ್ಲಿ ಇದ್ದಂತಹ ದೇಹದ ಸ್ಥಿತಿ ಬಂದು ನಿಮಗೆ 7th ಮಂತಲ್ಲಿ ಖಂಡಿತವಾಗ್ಲೂ ಇರೋದಿಲ್ಲ. ಸೊ ಮೇಯ್ನಾಗಿ ಬಂದು ನಿಮಗೆ ಫಸ್ಟ್ ಆಗಿ 7th ಮಂತ್ಗೆ ನಡೀತಿದೆ ಅಂತಂದ್ರೆ, ಫಸ್ಟ್ ಆಗಿ ನಿಮಗೆ ಗ್ರೋತ್ ಲೆವೆಲ್ ಅನ್ನೋದು ಬಂದು ಸ್ಟೊಮಕ್ದು, ನಿಮ್ಮ ಹೊಟ್ಟೆಯ ಶೇಪೇನೆ ಚೇಂಜ್ ಆಗುತ್ತೆ. ಸೊ ಫಸ್ಟ್ ನೀವು 6th ಮಂತಲ್ಲಿ, 5th ಮಂತಲ್ಲಿ ಇದ್ದಂತಹ ಒಂದು ಹೊಟ್ಟೆಯ ಗಾತ್ರ ಬಂದು 7th ಮಂತಲ್ಲಿ ಇರಲ್ಲ. 7th ಮಂತಲ್ಲಿ ಬಂದು ಒಂದು ಸ್ವಲ್ಪ ಬೆಲಿ ಗ್ರೋ ಆಗಿರುತ್ತೆ. ಸೊ ಇದಕ್ಕೆ ರೀಸನ್ ಮಗುವಿನ ರ್ಯಾಪಿಡ್ ಆಗಿ ಮಗುವಿನ ಗ್ರೋತ್ ಆಗುವಂಥದ್ದು. ಸೊ ಮಗುವಿನ ಗ್ರೋತ್ ಬಂದು ಫಾಸ್ಟ್ ಆಗಿರುತ್ತೆ. ಮಗುವಿನ ತೂಕ ಬಂದು ನಿಮಗೆ 5th ಮಂತಲ್ಲಿ ಇದ್ದಿದ್ದು, 6th ಮಂತಲ್ಲಿ ಇದ್ದಿದ್ದು 7th ಮಂತಲ್ಲಿ ಇರೋದಿಲ್ಲ. ಹೇಗೂ ಅರೌಂಡ್ 1 kg ಒಳಗಡೆ ಬಂದು ಮಗುವಿನ ತೂಕ ಇರುತ್ತೆ. ಸೊ ಅದಕ್ಕೇನೆ ಹೊಟ್ಟೆಯ ಒಂದು ಶೇಪ್ ಅನ್ನೋದೇ ಚೇಂಜ್ ಆಗೋದು. ಎರಡನೇದು ಬಂದು ಬ್ರೆಸ್ಟ್ ಸೈಜು ಮತ್ತೆ ಬ್ರೆಸ್ಟ್ ಶೇಪು ಚೇಂಜ್ ಆಗೋದು. ಇದು ಯಾಕೆ ಅಂದ್ರೆ, ಮಗುಗೆ ನೀವು ಫೀಡ್ ಮಾಡಿಸೋದಕ್ಕೆ ನಿಮ್ಮ ದೇಹ 4th ಮಂತಿಂದಾನೇ ಫುಡ್ಡನ್ನು ಪ್ರಿಪೇರ್ ಮಾಡ್ತಾ ಇರುತ್ತೆ. ಅಂದ್ರೆ ಹೆಣ್ಣಿನ ದೇಹದಲ್ಲಿ ಏನಾಗುತ್ತೆ ಅಂತಂದ್ರೆ, ಈಗ ಉದಾಹರಣೆಗೆ ಮಗು ಹುಟ್ಟಿದ ತಕ್ಷಣ ಹಾಲು ಬರುತ್ತೆ ಅಲ್ವಾ ನಮಗೆ? ಅದಕ್ಕೂ ಮುಂಚೆ ಹಾಲೆಲ್ಲ ಬರೋದು ಬಂದು ಸ್ವಲ್ಪ ಕಷ್ಟನೇ, ಬರೋದು ಇಲ್ಲ. ಆದ್ರೆ ಮಗು ಆದ್ಮೇಲೆ ಜುನ್ನು ಹಾಲು ಅಂತ ಹೇಳ್ತಾರೆ. ಅದು ಹಾಲು ತುಂಬಾ ಒಂಥರ ಬಂಕ್ ಬಂಕವಾಗಿರುತ್ತೆ, ಹಾಲು ತರ ಕಾಣಿಸೋದಿಲ್ಲ. ಅದು ಒಂದು 3 ಡೇಸ್ ಬರುವಂತ ಹಾಲು ತುಂಬಾ ಇಮ್ಯುನಿಟಿ ಪವರ್ ಇಂದ ಕೂಡಿರುತ್ತೆ. ಸೊ ಈ ಹಾಲು ನೀವು ಅನ್ಕೊಂಡಿರ್ಬೋದು ಆಫ್ಟರ್ ಡೆಲಿವರಿ ನನಗೆ ಅದು ಬಂದಿದೆ ಅಂತ. ಆ ತರ ಅಲ್ಲ. 4th ಮಂತಿಂದಾನೇ ಹೆಣ್ಣಿನ ದೇಹದಲ್ಲಿ ಪ್ರೆಗ್ನೆಂಟ್ ಆದ್ಮೇಲೆ ಏನಾಗುತ್ತೆ ಬದಲಾವಣೆ ಅಂದ್ರೆ, ಹಾರ್ಮೋನಲ್ ಚೇಂಜಸ್ ಎಲ್ಲಾನು ಸ್ಟಾರ್ಟ್ ಆಗಿರುತ್ತೆ. ಅಂಡ್ ನೆಕ್ಸ್ಟ್ ಪ್ರೆಗ್ನೆನ್ಸಿಗೆ ತಕ್ಕ ಹಾಗೆ ದೇಹ ಬಂದು ತನ್ನನ್ನು ತಾನು ಸಿದ್ಧತೆ ಮಾಡ್ಕೊಳ್ತಾ ಇರುತ್ತೆ. ಸೊ ಮಗುಗೆ ಫುಡ್ಡು ಹುಟ್ಟಿದ ಮೇಲೆ ಮಗುಗೆ ಫುಡ್ ಬೇಕಲ್ಲ, ಸೊ ಅದು ಬಂದು ನಿಮ್ಮ ಒಂದು ದೇಹದಲ್ಲೇನೆ 4th ಮಂತಿಂದಾನೆ ಬ್ರೆಸ್ಟ್ ಅಲ್ಲಿ ಕಲೆಕ್ಟ್ ಆಗೋದಕ್ಕೆ ಶುರು ಆಗುತ್ತೆ. ಸೊ ಅದಕ್ಕೇನೆ 7th month ಅಲ್ಲಿ ಏನಾಗುತ್ತೆ ಅಂದ್ರೆ, ಬ್ರೆಸ್ಟ್ ಸೈಜ್ ಇನ್ಕ್ರೀಸ್ ಆಗುತ್ತೆ, ಜೊತೆಗೆ ನಿಪ್ಪಲ್ನ ಕಲರ್ ಕೂಡ ಚೇಂಜ್ ಆಗುತ್ತೆ. ಇದು ಯಾಕೆ ಅಂದ್ರೆ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಇದಾಗೋದು. ಬ್ರೆಸ್ಟ್ ಸೈಜ್ ಚೇಂಜ್ ಆಗೋದಕ್ಕೆ ಕಾರಣ ಬಂದು ಮಗುಗೆ ಹಾಲು ಕುಡ್ಸೋದಕ್ಕೆ ಮತ್ತೆ ಮಗುಗೆ ಹಾಲು ಚೆನ್ನಾಗಿ ಸ್ಟೋರ್ ಆಗೋದಕ್ಕೆ ತನ್ನಿಂದ ತಾನು ಆ ಒಂದು ಬ್ರೆಸ್ಟ್ ಅನ್ನೋದು ದೊಡ್ಡದಾಗುವಂಥದ್ದು. ಸೊ ಇದು ಅದ್ಭುತವಾದಂತಹ ಒಂದು ಮಾಹಿತಿ ಅಲ್ವಾ? ಸೊ ಈಗ ಬಂದು ಮಗು ಹುಟ್ಟಿದ ಮೇಲೆ ಬೇರೆ ಕಡೆ ಎಲ್ಲೂ ಹೋಗಿ ಫುಡ್ ಹುಡ್ಕೋ ತರಾನೇ ಇರೋದಿಲ್ಲ. ನಮಗೆ ಮಗುಗೆ ಹಾಲು ಕೊಡೋದಕ್ಕೆ ನಮ್ಮ ಹತ್ರ ಇರುವಂತಹ ಬ್ರೆಸ್ಟಲ್ಲೇನೆ 4th ಮಂತಿಂದಾನೇ ಕಲೆಕ್ಟ್ ಆಗಿರುವಂಥ ಬ್ರೆಸ್ಟಲ್ಲಿ 4 ಮಂತಿಂದಾನೇ ಕಲೆಕ್ಟ್ ಆಗಿರುವಂಥ ಮಿಲ್ಕು ಅದು ಬಂದು ನಿಮಗೆ 7th month ಆಗ್ತಿದ್ದ ಹಾಗೇನೆ ಅದು ಏನಾಗುತ್ತೆ ಅಂತಂದ್ರೆ ಬ್ರೆಸ್ಟ್ ಇನ್ಕ್ರೀಸ್ ಆಗುವಾಗ ಇನ್ನೂ ಹಾಲು ಕೂಡ್ಕೊಳ್ಳೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ಬ್ರೆಸ್ಟ್ ಸೈಜ್ ಅನ್ನೋದು ಬಂದು ಇನ್ಕ್ರೀಸ್ ಆಗೋದು. ನೀವು ಅನ್ಕೋಬಹುದು ಆಫ್ಟರ್ ಡೆಲಿವರಿ ಹಾಲು ಬರುತ್ತೆ, ಆಫ್ಟರ್ ಡೆಲಿವರಿ ಬಂದು ಹಾಲು ಕೂಡ್ತಾ ಕೂಡ್ತಾ ಬ್ರೆಸ್ಟ್ ಸೈಜ್ ದೊಡ್ಡದಾಗುತ್ತೆ ಅಂತ. ಆ ರೀತಿ ಏನೂ ಇಲ್ಲ. 90% ಆಫ್ ಹೆಣ್ಮಕ್ಳಿಗೆ ಬಂದು breast size almost 7th month 8th month ಅಲ್ಲೇನೆ ಇನ್ಕ್ರೀಸ್ ಆಗಿರುತ್ತೆ. ಈಗ ಬಂದು ನೀವು ಫಸ್ಟ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ್ಮೇಲೆನೆ ಬ್ರೆಸ್ಟ್ ಸೈಜ್ ತುಂಬಾ ಕಮ್ಮಿ ಇರುತ್ತೆ, ಕೆಲವರಿಗೆ ತುಂಬಾ ಚಿಕ್ಕ ಚಿಕ್ಕದಾಗಿರುತ್ತೆ. ಆದ್ರೆ ಪ್ರೆಗ್ನೆಂಟ್ ಆದ್ಮೇಲೆ ಸ್ವಲ್ಪ ಸೈಜ್ ಇನ್ಕ್ರೀಸ್ ಆಗಿರುತ್ತೆ. ಆಫ್ಟರ್ ಡೆಲಿವರಿ ಬಂದು ಎಷ್ಟಿರ್ಬೇಕೋ ಅಷ್ಟು ಲೆವೆಲ್ಗೆ ಬ್ರೆಸ್ಟ್ ಸೈಜ್ ಅನ್ನೋದು ಬಂದು ಫಿಕ್ಸ್ ಆಗುತ್ತೆ. ಸೊ ಇದು ಮಗುಗೆ ಹಾಲು ಕುಡಿಸೋದಕ್ಕೋಸ್ಕರ ಆಗುವಂತ ಒಂದು ದೇಹದಲ್ಲಿ ಆಗುವಂತ ಒಂದು ವ್ಯತ್ಯಾಸ. ಸೊ ಇದಕ್ಕೇನು ವರಿ ಮಾಡ್ಕೊಳ್ಳೋದು ಬೇಡ, ಆರಾಮಾಗಿರಿ, ಏನು ತೊಂದರೆ ಇಲ್ಲ. ಕೆಲವ್ರಿಗೆ ಬ್ರೆಸ್ಟ್ ಪೇಯ್ನ್ ಕೂಡ ಬರುತ್ತೆ, ಏನು ಹೆದರಿಕೆ ಬೇಡ, ಇದು ಹಾರ್ಮೋನಲ್ ಚೇಂಜಸ್ ಏನೇ. 7th ಮಂತಲ್ಲಿ ಪೇಯ್ನ್ ಕೂಡ ಇರುತ್ತೆ. ನೀವು ಆಲ್ಮೋಸ್ಟು ಬಿಸಿನೀರು ಶಾಖ ಕೊಟ್ಕೊಂಡ್ರೇನೆ ಸಾಕು, ಇಲ್ಲ ಆಯಿಲ್ ಮಸಾಜ್ ಮಾಡಿ ಬಿಸಿನೀರಲ್ಲಿ ಸ್ನಾನ ಮಾಡಿದ್ರು ಸಾಕು, ಆಲ್ಮೋಸ್ಟ್ ಕಮ್ಮಿ ಆಗುತ್ತೆ. ಒಂದ್ ವೇಳೆ ತಡಿಯೋಕ್ಕೂ ಆಗದೆ ಇರೋ ಪೇಯ್ನ್ ಇದೆ ಅಂದ್ರೆ ನೀವು ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಬಂದು ತೋರಿಸ್ಕೋಬಹುದು. ನೆಕ್ಸ್ಟ್ ಬಂದು ಆಗುವಂಥ ಬಾಡಿ ಚೇಂಜಸ್ ಮೇಯ್ನ್ ಆಗಿ ಥರ್ಡ್ ಪಾಯಿಂಟ್ ಬಂದು ನಿಮ್ಮ ಕ್ರಾಂಪ್ಸ್, ಲೆಗ್ ಕ್ರಾಂಪ್ಸ್ ಅಂತ ಹೇಳ್ತೀವಿ. ಕಾಲ್ ನೋವು, ಕಾಲ್ ಹಿಡ್ಕೊಳಂಗಾಗೋದು, ಜೋಮ್ ಹಿಡಿಯೋದು, ಕಾಲಿನ ಊತ, ಇದೆಲ್ಲನೂ ಕಾಲ್ಗೆ ಸಂಬಂಧಪಟ್ಟಂತಹ ಎಲ್ಲಾ ತೊಂದರೆಗಳು ಏನಕ್ಕಾಗತ್ತೆ ಅಂದ್ರೆ ನಿಮ್ಮ ಒಂದು ತೂಕವನ್ನ, ನಿಮ್ಮ ಭಾರವನ್ನ ಹೊರುವಂಥದ್ದು ಕಾಲು ಓಡಾಡೋದಕ್ಕೆ ಎಲ್ಲ ತುಂಬಾ ತುಂಬಾ ಹೊತ್ತು ನೀವು ಬಂದು ಒಂದೇ ಪೊಸಿಷನ್ ಅಲ್ಲಿ ನಿಂತಿದ್ದೀರಾ, ಕೂತಿದ್ದೀರಾ ಅಂದ್ರೂ ಕೂಡ ಈ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ನಾರ್ಮಲ್ ಆಗಿ ರೆಸ್ಟ್ ಮಾಡಿದ್ರು ಕ್ರಿಯೇಟ್ ಆಗುತ್ತೆ. ಇದನ್ನ ಬಂದು ನಾವು ಪ್ರಿವೆಂಟ್ ಎಲ್ಲ ಮಾಡೋಕ್ಕಾಗಲ್ಲ. ಇನ್ನೂ ಹೇಳ್ಬೋದು ಅಂದ್ರೆ ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಬೇಕಾದ್ರೆ ದಾರಿ ಹುಡ್ಕೋಬಹುದು ಅಷ್ಟೇನೆ. ಅದು ಬಿಟ್ಟು ನೀವು ಬಂದು ಇದು ಕಮ್ಮಿ ಆಗ್ಬೇಕು, ನನಗೆ ಬಂದು ಇದು ಬೇಗನೆ ವಾಸಿ ಆಗ್ಬೇಕು ಅನ್ನೋ ಥರ ನೀವು ಯಾವುದೇ ರೀತಿ ಅಡ್ಡದಾರಿಗಳನ್ನ ಹುಡ್ಕಕ್ ಹೋಗ್ಬೇಡಿ. ನನಗೆ ಗೊತ್ತಿರೋ ಪ್ರಕಾರ ಇದಕ್ಕೆ ನೀವು ಮಾಡ್ಬೇಕಾಗಿರೋದು ಏನು ಅಂತಂದ್ರೆ ಬಿಸಿನೀರಿನ ಶಾಖ ಕೊಡೋದು, ಇಲ್ಲಾಂದ್ರೆ ಕಾಲ್ನ ಬಂದು ಬಿಸಿನೀರಲ್ಲಿ ಅದ್ಕೊಳ್ಳೋದು, ಬಕೆಟಲ್ಲಿ ನೀರು ಬಿಸಿನೀರು ಹಾಕೊಂಡು ಅದನ್ನ ಕಾಲ್ ಮೇಲೆ ಹಾಕೊಳ್ಳೋದು, ಮತ್ತೆ ಈ ನಾರ್ಮಲ್ ಆಗಿ ಏನಾದರೂ ಆಯಿಲ್ಸ್ ಮಸಾಜ್ಗೆ ಮಾಡ್ಕೊಳ್ಳೋದು, ಆ ರೀತಿ ಬೇಕಾದ್ರೆ ಮಾಡ್ಬೋದು. ಕಾಲಿನ ನೋವಾಗ್ಲಿ ಕ್ರ್ಯಾಂಪ್ಸ್ ಆಗಲಿ ಇದು ಖಂಡಿತವಾಗ್ಲೂ 7th month, 8th month, 9th month complete ಆಗಿರುತ್ತೆ. ಸೊ ರೆಸ್ಟು ಮತ್ತೆ ರಾತ್ರಿ ಮಲಗುವಾಗ ತಲೆದಿಂಬನ್ನ ನೀವು ಮೊಣಕಾಲಿನ ಕೆಳಗಡೆ ಇಟ್ಕೊಂಡು ಮಲಗೋದು ಕೂಡ ತುಂಬಾನೇ ಮುಖ್ಯ. ಸೊ ಅದನ್ನ ಬಂದು ನೀವು ಮಾಡ್ಕೊಳ್ಳಿ. ನೆಕ್ಸ್ಟ್ ಫೋರ್ತ್ ಪಾಯಿಂಟ್ ಬಂದು ನಿಮ್ಮ ಮುಖ ಊತ ಬರೋದು. ಸೊ ಕೆಲವ್ರಿಗೆ ಏನಾಗುತ್ತೆ ಅಂತಂದ್ರೆ ಚೆನ್ನಾಗಿ ನಾರ್ಮಲ್ ಆಗಿ ಸ್ಲಿಮ್ ಆಗಿ ಚೆನ್ನಾಗಿ ಕಾಣಿಸ್ತಿರ್ತಾರೆ 5th ಮಂತ್ವರೆಗೂ. 6th 7th ಮಂತಲ್ಲಿ ಏನಾಗುತ್ತೆ ಅಂದ್ರೆ ಒಂದ್ ಸ್ವಲ್ಪ ಇದೆಲ್ಲನೂ ಬುಡ್ ಬುಡ್ಡಗಾಗುತ್ತೆ, ಕೈಯೆಲ್ಲನೂ ಬುಡ್ ಬುಡ್ಡಗಾಗುತ್ತೆ, ಒಂದ್ ಸ್ವಲ್ಪ ಚೆನ್ನಾಗಿ ಗುಂಡ್ ಗುಂಡು ಕಾಣಿಸ್ತಾರೆ. ಇದೆಲ್ಲನೂ ಕಾಮನ್ ಏನೇ. ಇದೆಲ್ಲ ಪ್ರೆಗ್ನೆನ್ಸಿ ವೆಯ್ಟ್ ಇನ್ಕ್ರೀಸ್ ಆಗೋದು, ಏನ್ ತೊಂದರೆ ಇಲ್ಲ. ವೆಯ್ಟ್ ಕಮ್ಮಿ ಮಾಡ್ಕೋಬೇಕು ಅಂತ ಹೇಳಿ ಫುಡ್ ಎಲ್ಲ ಕಡಿಮೆ ಮಾಡೋದು ಅಂಥದ್ದೆಲ್ಲ ಮಾಡಕ್ ಹೋಗ್ಬೇಡಿ, ನಾರ್ಮಲ್ ಆಗಿ ಆಗುತ್ತೆ, ಏನ್ ತೊಂದರೆ ಇಲ್ಲ ಇದು ಕೂಡ. ನೆಕ್ಸ್ಟ್ ಫಿಫ್ತ್ ಪಾಯಿಂಟ್ ಬಂದು ಬ್ರೀದಿಂಗ್ ಪ್ರಾಬ್ಲಮ್. ಸೊ ಇದು ನಿಮಗೆ ಡಿಫಿಕಲ್ಟ್ ಆಗಿರುತ್ತೆ ಬ್ರೀದಿಂಗು, ಬೇಬಿಯ ಒಂದು ಪೊಸಿಷನ್, ಕಿಕ್ಕಿಂಗು, ಮಗುವಿನ ಗ್ರೋತು ಇದೆಲ್ಲನೂ ನಿಮ್ಮ ಲಂಗ್ಸ್ಗೆ ಒಂಥರ ಪ್ರೆಷರ್ ಆಗಿರುತ್ತೆ. ಸೊ ಹಂಗಾಗಿ ನಿಮಗೆ ಉಸಿರಾಟ ಕಷ್ಟ ಆಗ್ಬೋದು. ಬಟ್ ಇದೇನು ತೊಂದರೆ ಇಲ್ಲ. ಇದು ಆರಾಮಾಗಿ ಕುತ್ಕೊಳ್ಳೋದು, ಓಡಾಡೋದು, ಆ ರೀತಿ ಇದ್ರೆ ಒಂದೇ ಪೊಸಿಷನಲ್ಲಿ ಇಲ್ಲದೆ ಒಂದು ಸ್ವಲ್ಪ ಓಡಾಡೋದು, ಬ್ರೀತಿಂಗ್ ಎಕ್ಸಸೈಸ್ ಮಾಡೋದು, ಇದನ್ನೆಲ್ಲ ಮಾಡ್ಕೊಳ್ಳಿ. ನೆಕ್ಸ್ಟು 6th point ಬಂದು ನೀವು ಮಲಗಿರುವಾಗ ಹಿಂಸೆ ಆಗ್ತಿರುತ್ತೆ ನಿಮಗೆ. ಅಂದರೆ ನಿಮಗೆ ಮಗು ಒದಿತಾ ಇರುತ್ತೆ, ಯೂರಿನೇಟ್ ಆ ಥರ ನಿಮಗೆ ಒಂದು ಫೀಲಿಂಗ್ ಆಗ್ತಾ ಇರುತ್ತೆ, ಹಿಂಸೆ ಅನ್ನಿಸ್ತಾ ಇರುತ್ತೆ, ಯಾವ ಸೈಡ್ ಮಲಗೋದಪ್ಪ ಅನ್ನೋ ಥರ ಬಾಧೆ ಆಗುತ್ತೆ, ಎಷ್ಟೋ ಸಲ ನಿದ್ದೆ ಕೂಡ ಬರಲ್ಲ. ಇದೆಲ್ಲನೂ ಕಾಮನ್ನು. ಇದು ಬೇಬಿಯ ಗ್ರೋತ್ ಜೊತೆಗೆ ನಿಮಗೆ ತೂಕ, ಮಗುವಿನ ತೂಕ ಜಾಸ್ತಿ ಇರೋದ್ರಿಂದ ಕೂಡ ಡಿಫಿಕಲ್ಟಾಗಿ ಫೀಲ್ ಆಗುತ್ತೆ. ಸೊ ಪ್ರೆಗ್ನೆನ್ಸಿ ಪಿಲ್ಲೋಸ್ ಯೂಸ್ ಮಾಡಿ. ಆಲ್ಮೋಸ್ಟ್ ಆಗಿ ನಾರ್ಮಲ್ ಪಿಲ್ಲೋಸ್ಗಿಂತ ಪ್ರೆಗ್ನೆನ್ಸಿ ಪಿಲ್ಲೋಸ್ ಬಂದು ನಿಮ್ಮನ್ನು ಸಪ್ರೇಟಾಗಿ ಬೆಡ್ಡಲ್ಲಿ ಇರೋ ಥರ ಮಾಡುತ್ತೆ. ಸೊ ನೀವು ಮನೇಲಿ ಮಗು ಒಂದು ಪಕ್ಕದಲ್ಲಿ ಇನ್ನೊಂದು ಮಗು ಇದೆ ಅಂದರೆ ಕೈ ಕಾಲುಗಳನ್ನ ಹಾಕುವಂಥದ್ದು. ಸೊ ಇಲ್ಲ ಅಕ್ಕಪಕ್ಕ ಇರೋರು ಏನಾದರೂ ಒಂದು ವೇಳೆ ಇವಾಗ ನೀವು ಸಿಸ್ಟರ್ ಜೊತೆ ಮಲಗಿರ್ತೀರ, ಹಸ್ಬೆಂಡ್ ಜೊತೆ ಮಲಗಿರ್ತೀರಲ್ಲ, ಮಗು ಜೊತೆ ಮಲಗಿರ್ತೀರ, ಅವ್ರಿಗೆ ಗೊತ್ತಿಲ್ದಿರ ಅವ್ರ ಕೈಯೋ ಕಾಲೋ ನಿಮ್ಮ ಮೇಲೆ ಬೀಳುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಪ್ರೆಗ್ನೆನ್ಸಿ ಪಿಲ್ಲೋಸ್ ಯೂಸ್ ಮಾಡಿ. ಆದಷ್ಟು ಇನ್ನೊಬ್ಬರಿಂದ ನೀವು ಬಂದು ಮಧ್ಯಕ್ಕೆ ಒಂದು ತಲೆದಿಂಬುಗಳನ್ನ ಇಟ್ಟು ಮಲಗೋದು ಮುಖ್ಯ, ಈ ರೀತಿ ಡಿಫಿಕಲ್ಟಿ ಫೀಲ್ ನಿಮ್ಗೆ ಆಗ್ತಿದೆ ಅಂತಂದ್ರೆ ಮಾತ್ರ. ಆ್ಯಂಡ್ ನೆಕ್ಸ್ಟು 7th point ಬಂದು ನಿಮಗೆ 7th ಮಂತಲ್ಲಿ ಆಗುವಂಥ ವಿಷಯ ಬಂದು ಹೊಟ್ಟೆ ಗಟ್ಟಿ ಗಟ್ಟಿ ಫೀಲ್ ಆಗುತ್ತೆ, ಆಗಾಗ ಆಗಾಗ ಗಟ್ಟಿ ಫೀಲ್ ಆಗುತ್ತೆ. ಸೊ ಏನಂದ್ರೆ ಕೂತ್ಕೊಂಡಿರುವಾಗ ಗಟ್ಟಿ ಆಗುತ್ತೆ, ಉಸಿರಾಟಕ್ಕೆ ಕಷ್ಟ ಆಗುತ್ತೆ, ಸ್ವಲ್ಪ ಓಡಾಡಬೇಕು, ನೀರು ಕುಡಿಬೇಕು ಅಂತ ನಿಮಗೆ ಫೀಲ್ ಆಗುತ್ತೆ, ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಇದು ಕೂಡ ಮಗುವಿನ ಗ್ರೋತೇನೆ. ಯುಟ್ರಸ್ಸು ಅಗಲ ಆಗ್ತಾ ಇರುತ್ತೆ ಮಗುವಿನ ಬೆಳವಣಿಗೆಗೋಸ್ಕರ. ಸೊ ಇದು ನ್ಯಾಚುರಲ್ ಆಗುವಂಥ ಪ್ರಾಸೆಸ್. ಇದೆಲ್ಲನೂ 7th ಮಂತಲ್ಲಿ ಆಗುತ್ತೆ ನಿಮಗೆ. ಬೇಬಿಯ ಕಿಕ್ಸ್ ಚೆನ್ನಾಗಿರುತ್ತೆ, ಮತ್ತೆ ನಿಮಗೆ ಹೊಟ್ಟೆ ಚೆನ್ನಾಗಿ ಕಾಣುತ್ತೆ. ಸೊ ಅದ್ರ ಜೊತೆಗೆ ಕಾಲಿನ ಊತ ಇರುತ್ತೆ, ಮುಖ ಊತ ಇರುತ್ತೆ, ನಿದ್ದೆ ಕಮ್ಮಿ ಇರುತ್ತೆ, ಅನ್ಕಂಫರ್ಟಬಲ್ ಫೀಲ್ ಇರುತ್ತೆ, ಹೊಟ್ಟೆ ಗಟ್ಟಿ ಫೀಲ್ ಆಗ್ತಾ ಇರುತ್ತೆ, ಬ್ರೆಸ್ಟಲ್ ಚೇಂಜಸ್ ಇರುತ್ತೆ. ಸೊ ಇದೆಲ್ಲನೂ ಫುಲ್ಲಿ ಕಾಮನ್ ಪ್ರಾಬ್ಲಮ್ಸೇನೆ. ರ್ಯಾಪಿಡ್ ಆಗಿ ಬೇಬಿಯ ಒಂದು ಗ್ರೋತ್ ಇರೋದ್ರಿಂದ ನಿಮಗೆ ಈ ಚೇಂಜಸ್ ಎಲ್ಲ ದಿಢೀರಂತಾನೆ ಆಗೋದು. ಸೊ ನಿಮಗೆ 6th ಮಂತ್ವರೆಗೂ ಅಷ್ಟೊಂದು ಗೊತ್ತಾಗಲ್ಲ, ಬಟ್ 7th month ಅಂತ ಒಂದು ಮೈಲ್ ಸ್ಟೋನ್ ಇದೆ ಅಲ್ಲ, ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಇಮ್ಮಿಡಿಯೇಟ್ ಆಗಿ ಹಾಗೇನೆ ಭರ್ಭರ್ನೆ ಸಾಗ್ಬಿಡುತ್ತೆ ಮಗುವಿನ ಒಂದು ಗ್ರೋತ್ ಅನ್ನೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಈ ಟೈಮಲ್ಲಿ ನಿಮ್ಮ ಮಗುವಿನಲ್ಲಿ ಆಗುವಂಥ ಚೇಂಜಸ್ ಏನು ಅಂತಂದ್ರೆ ಮಗುಗೆ ಕಣ್ಣಿನ ಒಂದು ನೋಡುವಂಥ ದೃಷ್ಟಿಯ ಪವರ್ ಬಂದು ಚೆನ್ನಾಗಿರುತ್ತೆ. ಎರಡನೇದು ಬಂದು ಮಗುವಿಗೆ ಬ್ರೀದಿಂಗ್ ಸ್ಟ್ರೆಂತ್ ಬಂದಿರುತ್ತೆ. ಯಾಕಂದ್ರೆ ಕೆಲವು ಮಕ್ಕಳು 7 ತಿಂಗಳಿಗೆಲ್ಲ ಹುಟ್ಟುತ್ತವೆ. ಸೊ ತನ್ನಿಂದ ತಾನೇ ಉಸಿರಾಡೋದಕ್ಕೆ ಆಲ್ಮೋಸ್ಟ್ ಲಂಗ್ಸ್ ಫಂಕ್ಷನ್ಸ್ ಬಂದು ಚೆನ್ನಾಗಿ ಫಾಸ್ಟ್ ಆಗಿರುತ್ತೆ. ನೆಕ್ಸ್ಟು ಮಗುಗೆ ಐಸೈಟ್ಸ್ ಆಗಲಿ, ಹಿಯರಿಂಗ್ ಪವರ್ ಆಗಲಿ, ಕೇಳಿಸ್ಕೊಳ್ಳುವಂಥ ಪವರ್ ಆಗಲಿ, ಸ್ಕಿನ್ ಡೆವಲಪ್ಮೆಂಟ್ ಆಗಲಿ ಆಲ್ಮೋಸ್ಟ್ ಫಾಸ್ಟ್ ಆಗಿರುತ್ತೆ. ಬ್ರೈನ್ ಡೆವಲಪ್ಮೆಂಟ್ ಅಂತೂ ರ್ಯಾಪಿಡ್ ಆಗಿ ಫಾಸ್ಟ್ ಆಗಿರುತ್ತೆ. ಸೊ ಇದೆಲ್ಲ ಮಗುವಿನಲ್ಲಿ ಆಗುವಂತಹ ಒಂದು ಬೆಳವಣಿಗೆ. ಮಗು ಆಲ್ಮೋಸ್ಟ್ ಬಂದು 1-1.5 kg ಒಳಗೆ ಬಂದ್ಬಿಟ್ಟಿರುತ್ತೆ. ಸೊ ಹಂಗಾಗಿ ಮಗುಗೆ ಒಂದು ಹೊರಗಡೆ ಬಂದರೂ ಕೂಡ ಸರ್ವೈವ್ ಆಗೋದಕ್ಕೆ ಎಲ್ಲ ರೀತಿಯ ಒಂದು ಡೆವಲಪ್ಮೆಂಟ್ ಮಗುಗೆ ಆಗ್ತಾ ಇರುತ್ತೆ 7th ಮಂತಲ್ಲಿ. ಸೊ ಹಾಗಾಗಿ ಹೆಚ್ಚಾದಂಥ ಒಂದು ಪ್ರೋಟೀನ್ ರಿಚ್ ಆಗಿ, ಮತ್ತು ಕ್ಯಾಲ್ಶಿಯಂ ರಿಚ್ ಆಗಿ, ಒಮೆಗಾ 3 ರಿಚ್ ಆಗಿ, ನೀವು ಒಂದು ಒಳ್ಳೆ ವೈಟಮಿನ್ ಡಿ ಆಗಿ, ವೈಟಮಿನ್ ಡಿ, ಡೈರಿ ಪ್ರಾಡಕ್ಟ್ಸು ಎಲ್ಲಾನು ಸೇರಿರುವಂಥ ಫುಡ್ಡನ್ನು ಈ ಟೈಮಲ್ಲಿ ನೀವು ತಗೋಬೇಕು. 7th month ಅನ್ನೋದು ಒಂದು ಮೈಲ್ ಸ್ಟೋನ್. ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಚೆನ್ನಾಗಿ ವಾಕಿಂಗ್ ಮಾಡಬೇಕು. ನೀರು ಬಂದು ಒಂದು 3 ಲೀಟ್ರ್ ನೀರಾದರೂ ನೀವು ತಗೋಬೇಕು. ಒಂದು ವೇಳೆ ಜ್ಯೂಸೆಲ್ಲ ಕುಡಿತೀರಾ ಅಂತಂದರೆ ಲಿಕ್ವಿಡ್ ಆಗಿ ಎಲ್ಲ ಸೇರಿ ಒಂದು 3 ಲೀಟ್ರು ಅಂತ ಮನಸ್ಸಲ್ಲಿ ಇಟ್ಕೊಳ್ಳಿ. ಸೊ ಚೆನ್ನಾಗಿ ನೀರು ಕುಡಿಯೋದು, ಊಟ ಮಾಡೋದು, ನಿದ್ದೆ ಮಾಡೋದು, ಹಾಲು ಕುಡಿಯೋದು, ಸೊ ಈ ಕಾಫಿ, ಟೀ ಇಂಥವನ್ನೆಲ್ಲ ಬಿಟ್ಟು ಹೆಲ್ದಿ ಫುಡ್ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತವಾಗ್ಲೂ ಮೇ ಬಿ ನಿಮ್ಮ ಬೇಬಿ ಇನ್ನೂ ವೆಯ್ಟ್ ಗೇನ್ ಆಗುತ್ತೆ, ಇನ್ನು ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ, ಇನ್ನೂ ಫಾಸ್ಟಾಗಿ ಗ್ರೋತ್ ಆಗುತ್ತೆ. ನೀವು ತಿನ್ನುವಂಥ ನ್ಯೂಟ್ರಿಯೆಂಟ್ಸ್ ಆಗಿರುವಂಥ ಫುಡ್ಡು ಈ ಎಲ್ಲ ಬೆಳವಣಿಗೆಯನ್ನು ಇನ್ನೂ ಫಾಸ್ಟಾಗಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಜೊತೆಗೆ ಡಾಕ್ಟ್ರು ಕೊಡುವಂಥ ಟ್ಯಾಬ್ಲೆಟ್ಸ್ನು ಕೂಡ, ಅಂದರೆ ಏನು ವೈಟಮಿನ್ ಟ್ಯಾಬ್ಲೆಟ್ಸ್ ಕೊಡ್ತಾರೋ ಅದನ್ನು ಕೂಡ ಬಿಡದಿರ ತಿನ್ನಬೇಕು. ನಾನು ಇವತ್ತು ಒಳ್ಳೆ ಹಾಲು ಕೊಡ್ತಿದ್ದೀನಿ, ಇವತ್ತು ನಾನು ಒಳ್ಳೆ ಫಿಶ್ ತಿಂದಿದ್ದೀನಿ, ನನಗೆ ಟ್ಯಾಬ್ಲೆಟ್ ಅವಶ್ಯಕತೆ ಇಲ್ಲ ಅಂತ ಅನ್ಕೋಬೇಡಿ. ನೀವು ತಿನ್ನುವಂಥ ಊಟ ಕರೆಕ್ಟಾಗಿ ಸಪ್ಲೈ ಆಗುತ್ತೋ ಇಲ್ಲೋ, ಸೊ ಹಾಗಾಗಿ ನೀವು ಬಂದು ಊಟನೂ ತಿನ್ನಬೇಕು, ಜೊತೆಗೆ ಟ್ಯಾಬ್ಲೆಟ್ಸ್ನು ಹಾಕೋಬೇಕು. ಸೊ ಇಷ್ಟು ವಿಷಯ ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ನಿಮ್ಮ ಮಗು ಹೆಲ್ದಿಯರಾಗೆ ಬೆಳೆಯುತ್ತೆ. ನಿಮಗೂ ಕೂಡ ಕೆಲವೊಂದು ಲೆಗ್ ಪ್ರಾಬ್ಲಮ್ಸ್ ಆಗಲಿ, ನೋವಾಗಲಿ, ಇದನ್ನೆಲ್ಲನೂ ಸಾಮಾನ್ಯವಾಗಿ ಕಮ್ಮಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಪ್ರಿವೆಂಟ್ ಮಾಡೋದು ಫುಲ್ ಕಮ್ಮಿನೇ ಮಾಡೋಕ್ಕಾಗುತ್ತೆ ಅಂತ ಹೇಳಕ್ಕೆ ಬರ್ತೀನಿ. ಡೆಲಿವರಿ ಆದಮೇಲೂ ಕೈಕಾಲು ನೋವಿರುತ್ತೆ. ಸೊ ಒಂದು ಸ್ವಲ್ಪ ಪ್ರಿಕಾಷನ್ಸ್ ಫಾಲೋ ಮಾಡ್ಕೊಂಡು ಒಂಚೂರು ಕಡಿಮೆ ಮಾಡ್ಕೋ. 100 ಭಾಗ ನೋವ್ತಾ ಇದೆ ನಿಮಗೆ ಅಂದರೆ ಒಂದು 60 ಭಾಗ ಕಮ್ಮಿ ಮಾಡ್ಕೊಂಡು 40 ಭಾಗ ನೋವಲ್ಲಿ ನೀವು ಸರ್ವೈವ್ ಆಗ್ಬೋದು, ಏನು ತೊಂದರೆ ಇಲ್ಲ. ಸೊ ಇಷ್ಟು ವಿಷಯನ ಹೇಳಬೇಕು ಅಂದ್ಕೊಂಡೆ. 7th month mile stone ಅನ್ನೋದು ಇಷ್ಟಿರುತ್ತೆ. ಸೊ ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. Take care, bye.